ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ನಮ್ಮ ಸಿದ್ದರಾಮಯ್ಯನವರು ಸಾಬರ್ ಕಾ ಸಾಥ್ ಸಾಬರ್ ಕಾ ವಿಕಾಸ್ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದರೆ ನಮಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಅನ್ಯಾಯ ಮಾಡಿ ಅವ್ರಿಗೊಂದೇ ನ್ಯಾಯ ಮಾಡಬೇಕು. ಯಾಕಂದರೆ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಓಟ್ಗಳು ಸಿಗ್ತವೆ, ಅಲ್ಪಸಂಖ್ಯಾತರು ಮಾತ್ರ ಓಟ್ ಹಾಕ್ತಾರೆ, ಬೇರೆ ಯಾರು ಓಟ್ ಹಾಕಿಲ್ಲ ಅಂತೇಳಿ ಎಲ್ಲ ನಮ್ಮವ್ರಿಗೆಲ್ಲರಿಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬಜೆಟ್ ಅಂದರೆ ಪಿಕ್ ಪಾಕೆಟ್ ಬಜೆಟ್ ಅಂತ ಅನಿಸುತ್ತೆ ಇದನ್ನೆಲ್ಲ. ಯಾಕಂದರೆ ನಮ್ಮ ಮೆಜಾರಿಟಿ ಹಿಂದೂಗಳ ಜೋಬಿಯಲ್ಲಿ ಕೈ ಹಾಕಿ ಕ- ಅಲ್ಪಸಂಖ್ಯಾತರ ಇದು ಮುಸ್ಲಿಮರಿಗೆ ಜಾಸ್ತಿ ಕೊಡಬೇಕು ಅಂತೇಳಿ ಈ ಸರ್ಕಾರ ಪ್ಲ್ಯಾನ್ ಮಾಡ್ತಾ ಇದೆ. ಇದನ್ನು ನಾವು ಪೂರ್ತಿ ಧಿಕ್ಕಾರ ಮಾಡಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮೊದಲಿಂದ ಕೂಡ ಅವರ ಪ್ರತಿ ಒಂದು ಹೆಜ್ಜೆ ಹೆಜ್ಜೆ ಕೂಡ ಅವರು ಸಾಬರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಹಾಗಾಗಿ ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು, ಆ ಈ ಸರ್ಕಾರವನ್ನು ಕಿತ್ತೊಗಿಬೇಕು. ಚಿಪ್ಪೆ ಚಿಪ್ಪೆಗಳನ್ನು ಕೊಟ್ಟಿದಂಥ ಸರ್ಕಾರಕ್ಕೆ ಚಿಪ್ಪೆ ಕೊಟ್ಟು ಓಟಿನಲ್ಲಿ ಚಿ ಓಟ್ನಲ್ಲೇ ಚಿಪ್ ಕೊಟ್ಟು ಅವ್ರನ್ನ ಮನೆಗೆ ಕಳಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಕೊ- ತಿ- ಆ, ತಿಳುವಳಿಕೆ ಮಾಡ್ತಾ ಇದ್ದೀನಿ. ತಾವೆಲ್ಲ ಬಂದು ಈ ಮ- ಪ್ರತಿಭಟನೆಯನ್ನು ಪ್ರತಿಭಟನೆಯನ್ನು ಯಶಸ್ವಿ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.